ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಪ್ರವಾಹ ಪೀಡಿತ ಸ್ಥಳಗಳಾದ ಗೊಡ್ನಗರ್, ಮಾರಡಗಿ, ಹಂಪಿಹೋಳಿ, ಅವರಾದಿ, ಸಂಗಳ ಗ್ರಾಮಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ಪ್ರದೀಪ್ ಎಂ ಪಟ್ಟಣ್ ಶಾಸಕರು ಮೋಜು ಮಸ್ತಿ ಮಾಡಲು ಅಮೆರಿಕಕ್ಕೆ ಹೋಗಿಲ್ಲ. ಸರ್ಕಾರ ನಿಗದಿ ಮಾಡಿದ ಸ್ಪೀಕರ್ ಅವರ ನೇತೃತ್ವದಲ್ಲಿ ಎಲ್ಲ ರಾಜ್ಯದ ಶಾಸಕರು ಅಧ್ಯಯನಕ್ಕಾಗಿ ಹೋಗಿದ್ದಾರೆ ಅಂತ ಪ್ರದೀಪ್ ಪಟ್ಟಣ್ ಅವರು ಹೇಳಿದರು.
ಅವು ಇಂಡಸ್ದವ್ರಿಗೆ.
ಬರೀ ಬರ್ತಾರೆ ಮಕ್ಕಳ, ಜವಾಬ್ದಾರಿಯಿಂದ ಬರ್ತಾರೆ, ಬರೀ ಬರ್ತಾರೆ, ಜವಾಬ್ದಾರಿ ಬರ್ತಾರೆ.
ದಿನ ಎರಡು ಕಾರ್ ಕೊಟ್ಕೊಂಡು 60 ಎಲ್ಲ ಹಾಸನ ಆಗ್ಬೇಕಾದ್ರಿ ಇದು.
ಆಗೈತಿ ಅಂತ ಅಂದ್ಕೊಂಡಿವ್ರಿ.
ಆಮೇಲೆ
ನೀರ್ ಇಳಿತು ಅಂದ್ರ ಎಕ್ಸಾಕ್ಟ್ಲಿ ಅದನ್ನ ಪ್ಲಾಟ್ ವೈಸ್ ಸರ್ವೆ ಮಾಡಿಸ್ತೀವಿ.
ಈಗ ಆ್ಯಕ್ಚುಲಿ ಇಳಿದಿದೆ ಸರ್.
ಅಂದ್ರೆ
ಅದಕ್ಕೆ ನಾಳೆ ಒಂದು ಸ್ವಲ್ಪ ಇದನ್ನ ಮಾಡಿ ನಿಮ್ಮ ಡಿಪಾರ್ಟ್ಮೆಂಟ್ಲಿ ಒಂದು ಸ್ವಲ್ಪ ಎಲ್ಲ ಸರ್ವೆ ಮಾಡಿಸ್ಬಿಡಿ ಸರ್. ಇದು ಅದೆಷ್ಟು ಇದು ಮಾಡಿದ್ರೆ ಅಣ್ಣವರು ಇದಕ್ಕೆ ಹೋಗಿದ್ದಾರೆ, ಟೂರ್ ಹೋಗಿದ್ದಾರೆ ಅವರು. ಅದೇ ಗೌರ್ಮೆಂಟಿಂದನೇ ಎಲ್ಲ ಥ್ರೂಔಟ್ ಸ್ಟೇಟ್ ಎಲ್ಲ ಎಲ್ಲ ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ ಇದೆ ಎಲ್ಲ MLAಗಳ್ನೂ ಇದು ಮಾಡಿದ್ದಾರೆ. 10 ಜನನ ಸೆಲೆಕ್ಟ್ ಮಾಡಿಬಿಟ್ಟು ಕಳಿಸಿದ್ದಾರೆ.
ಸ್ಟಡಿ ಟೂರ್ ಏನ್ರಿ ಅದು?
ಅದೇ ಇದು ಎಲ್ಲ ಫುಲ್ ಇದ್ರದ್ದು ಬಗ್ಗೆ ಸರ್, ಫ್ಲಡ್ಸ್ ಆಗ್ತಾ ಇದೆಯಲ್ಲ ಈಗೆಲ್ಲ, ಅದ್ರ ಬಗ್ಗೆನೇ ಟೂರ್ ಹಾಕ್ಕೊಂಡಿದ್ದಾರೆ ಅವರು. ಅದಕ್ಕೆ ಕಮಿಟಿ ಟೂರು ಸ್ಪೀಕರ್ ನೇತೃತ್ವದಲ್ಲಿ ಹೋಗಿದ್ದಾರೆ ಸರ್. ಎಲ್ಲ ಒಂದೊಂದು ಸ್ಟೇಟಿಂದ 10 ಜನ ಹೋಗಿದ್ದಾರೆ. ಅದಕ್ಕೆ ಅವ್ರು ಬರೋದ್ರಲ್ಲೇ ಸ್ವಲ್ಪ ನೀವೆಲ್ಲ ರೆಡಿ ಮಾಡಿದರೆ ಅದನ್ನೆಲ್ಲ ಫೈಲ್ ಮೂವ್ ಮಾಡ್ಬೋದು ಸರ್ ಅದು.
ಅಲ್ಲ, ನೋಡೋಣ ಸರ್, ಅದು ಪ್ರೊಸೀಜರ್ ಇರ್ತೈತೆ, ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು.
ಅದೇ ಅದೇ ಅದಕ್ಕೋಸ್ಕರ.
ಐತಂದ್ರ ಪ್ಲಾಟ್ ವೈಸ್ ಚೆಕ್ ಮಾಡಕ್ ಹೇಳಿ ಹಾಕಿಸಿ.
ಅಲ್ಲ, ಅದೇ ಅವ್ರು ಬರೋದ್ರಲ್ಲೇ ಎಲ್ಲ ರೆಡಿ ಇಟ್ಬಿಟ್ರೆ ಸ್ವಲ್ಪ ಬೇಗ ನಮ್ಮ ಇದನ್ನ ಮಾಡ್ಬಿಟ್ಟು ಫಸ್ಟ್ 17th ಬರ್ತಾರೆ ಸರ್ ಅವರು.
ಬರ್ತಾರೆ ಅವ್ರ?
ಆದವ್ರಿಗೆ ಮುಟ್ಲಿ ಎಲ್ಲರಿಗೂ ಅಷ್ಟೇ. ಅಷ್ಟು ಮಾಡಿ.
ಅದು ಒಟ್ಟೆ ನೋಡಿ, ಅದನ್ನ ಕರೆಕ್ಟಾಗಿ ಎಲ್ಲ ನಿಮ್ದು ಉತ್ತಾರ ಗೀತಾರ ಅದು ಏನು ಕೇಳ್ತಾರೋ ಅದನ್ನೆಲ್ಲ ಇದನ್ನ ಮಾಡ್ರಿ.
ನನಗೆ ಅಲ್ಲ, ಅವ್ರು ಕೊಡಕ್ಕೆ ಬರೋದು ಬಿಡ್ರಿ.
ಎಷ್ಟು ಎಕರೆ ಎಷ್ಟು ಇದಾಗಿದೆ ಅಂದ್ಬಿಟ್ಟು ಮಾಡ್ರಿ.
ಹಾಂ, ಕೊಡಕ್ಕೆ ಬರ್ತೈತಿ, ಅದೇನು ಮಾಡಕ್ಕೆ ಬರ್ತೈತಿ. ಆದ್ರೆ ನೀವು ಇದ್ದಿದ್ದಿಲ್ಲನ್ರಿ ಇಲ್ಲಿ ಊರಾಗ?
ಇದ್ದೆ ನಾನು, ಇಲ್ಲೇ ಕಣ್ಜಿಟ್ಲೆ ಆಗಿತ್ತು.
ಮತ್ತು ಅಲ್ಲಿ ಯಾಕಂದ್ರೆ ಕಡಿ ನಮಗೆ ಕಳ್ಸಿದ್ರೆ ನಮಗೆ ಸಮಾಧಾನ ಆಕ್ಕಿತ್ತು.
ಹಾಂ, ಇಲ್ಲ ಇಲ್ಲ, ಅವನು ಇರಲಿಲ್ಲ ಊರಾಗೆ.
ವಿರೋಧ ಪಾರ್ಟಿಯವ್ರು ಬಂದು ಹೊಲದಾಗ ನಿಂತು ಫೋಟೋ ಹೊಡ್ಸ್ಕೊಳ್ಳೋ ಹೊತ್ನ್ಯಾಗ ನೀವು ಅಧಿಕಾರ ಇದ್ದವ್ರು ಬರೋದಿಲ್ಲ ಅಂದ್ರೆ ನಮ್ಗೆ ಯಾವ ಗತಿ?
ನೋಡ್ರಿ, ನಾವು ಅಲ್ಲಲ್ಲ, ನಾವು ನೀವು ಇರ್ಬೋದು.
ಇಷ್ಟು ನಮ್ಗೆ ಕೆಟ್ಟ ಅನ್ಸೈತಿ. ನಮ್ಮನ್ನ ಯಾತಕ್ಕೆ ಬಾರ್ದಂಗೆ ನಮ್ಮನ್ನ ಜಾಡಿಸ್ಬಿಡ್ತಾರೆ ಇಲ್ಲಿ.
ಅಲ್ಲಲ್ಲ, ಕರೆಕ್ಟ್ ಜಾಡಿಸ್ಬೋದು.
ನಮ್ಮನ್ನು ಇಲ್ಲಿ ಲೋಕಲ್ ಇರ್ತೇವೆ, ನಮ್ಮನ್ನು ಜಾಡಿಸ್ಬಿಡ್ತಾರೆ.
ಅಲ್ಲ, ಲೋಕಲ್ ಇರ್ತೀರಿ ಕರೆ, ನಾವು ಬಂದ ನಮ್ದೇನ್ ಅಂತ ಇದು ಆಗಿಲ್ಲ.
ಹಾಂ, ನೀವು ನೋಡ್ರಿ, ಅಲ್ಲ, ದಯಮಾಡಿ ನಿಮ್ಗೆ ಉದಾಹರಣೆ ಹೇಳ್ತೇನೆ.
ನಮ್ಮ ತಾಲೂಕು ಬೇರೆ ತಾಲೂಕು ನೋಡಿದ್ರೆ
ನಮ್ಗೆ ಏನಾಗೈತೆ ಅಂದ್ರೆ ನೋವಾಗೈತೆ. ಮಂದಿ ಮಾತಾಡೋಕೆ ನಮ್ಗೆ ಭಾಳ ಕೆಟ್ಟ ಅನ್ಸುತ್ತೆ. ಅವ್ರು ವಿರೋಧ ಪಾರ್ಟಿ ಯಾಕೆ ಬೇಕಂತ ಮಾತಾಡ್ಬಿಡ್ತಾರೆ ಮಂದಿ ಮುಂದೆ, ಅಸಹ್ಯ ಇರ್ತದೆ.
ಅವ್ರಿಗೆ ಇರೋದ್ ಕೆಲಸ ಅದನ್ನೇ ಅಲ್ರಿ.
ಅದಕ್ಕೆ
ಮುಖ್ಯಮಂತ್ರಿ ಇವನ್ ಮೇಲೆ ಬಿಡ್ತಾ ಇಲ್ಲ ವಿರೋಧಿಗಳು, ಅವ್ರಿಗೆ ಅದೇ ಉದ್ಯೋಗ ಅವ್ರಿಗೆ.
ಅಲ್ಲ, ಇರ್ಲಿ ಬಿಡ್ರಿ, ಅವ್ರು ಅವ್ರು ಹೋಗೋಡಕ್ಕೆ ಅವ್ರು ನೀವು ಖಾಲಿ ಇದ್ದವ್ರು ಬಂದ್ಬಿಟ್ಟಿದ್ರೆ ಮುಗಿದು ಹೋಗ್ಬಿಡ್ತೈತೆ ನಮ್ಗೆ.
ಅವ್ರ ಅಲ್ಲಲ್ಲ, ಖಾಲಿ ಇಲ್ಲಲ್ಲ, ಇದ್ರದ್ದೇ ಎಲ್ಲ ತಹಸೀಲ್ದಾರು.
ಅದಕ್ಕೆ ಕಡೆಗೆ ಒಬ್ರು ಯಾರು ನೀವು ಬಂದ್ಬಿಟ್ರೆ ಅಣ್ಣಾರ ಅಲ್ಲಿ ಹೋಗುವಲ್ರಿ, ನೀವಾರು ಬಂದ್ರೆ ನಮ್ಗೆ ಸಮಾಧಾನ ಆಗ್ಬಿಡ್ತೈತೆ ನಮ್ಗೆ.
ನೋಡ್ರಿ, ನಾವ್ ಏನು ಗೊತ್ತ ಅಲ್ಲಲ್ಲ, ನಾವು ಬಂದು ಫೋಟೋ ತೆಗಸ್ ಮೇಟಿಯವ್ರೆ, ನಾವು ಬಂದು ಫೋಟೋ ತೆಗೆಸ್ಕೊಂಡು ಬೂಟಾಟಿಕೆ ಮಾಡೋರು ಅಲ್ಲ.
ಏನೇ ಬೂಟಾಡಿ ಬ್ಯಾಡ ನಮ್ಗೆ.
ಈಗ ಅಲ್ಲಲ್ರಿ,
ನಾವು ಅಭಿವೃದ್ಧಿ ಆಗ್ಬೇಕು.
ಎಲ್ಲಿ ನೋಡಾಕ ಕನ್ಫರ್ಮ್ ಮಾಡ್ಬೇಕಾ?
ಅದನ್ನ ಅಷ್ಟು ಬೇಡ. ಅಲ್ಲ, ಅವ್ರ ಕ್ಯಾಮ್ರಾ ಮಾಡತ್ತಾರ, ವಿಡಿಯೋ ಮಾಡತ್ತಾರ, ಅದನ್ನೆಲ್ಲ ಬೇಡ, ಅದೆಲ್ಲ ಚರ್ಚೆ ಬೇಡ.
ಅಲ್ಲಲ್ಲ, ಮಾಡ್ಲಿ, ಇರ್ಲಿ, ಅದೆಲ್ಲ ಇರ್ಲಿ.
ಈಗ ನಾವು ಬಂದಿದ್ದೆ ಸೋಪನ.
ಅಲ್ಲ ಅಲ್ಲ.
ಹ್ಮ್.
ಯಾರು ಆಪರೇಟರ್ ಅಲ್ಲಿ ತಾನ ಒಬ್ಬ ಆಪರೇಟರ್, ನೀವು ಆಪರೇಟರ್.
ರೀ. ಇವ ಅಲ್ಲಿದ್ರ ಸನೇಕ ಬರೋದಿಲ್ಲ, ನಿಮ್ಗೆ ಸನೇಕ.
ನಿಮ್ಮ ಊರು ಇಲ್ಲೇ, ಇವರು ನಮ್ಮ ತಾಲೂಕ್ನವ್ರೆ.
ಇಲ್ಲ,
ಇಲ್ಲೇ ಇರ್ತಾರೆ ಆಮೇಲೆ.
ಭಾಳ ವರ್ಷ ಆತ್ರಿ. ನಮ್ಮ ಎಲ್ಲ ಟೋಟಲ್ 22 ಅದಾವ್ರಿ.
ಇಂಥ ಟವರ್ಗಳು.